ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನೋಡಿ ಈ ಪೆನ್ಡ್ರೈವ್ ಕೇಸು ಯಾವ ರೀತಿ ಇವರು ಮಾಡ್ತಾ ಇದಾರೆ ಅಂದರೆ, ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಆಗ್ತಾ ಬಂತು, ಇದಕ್ಕೆ ಒಂದು ಅಂತ್ಯ ಕಾಣಿಸ್ತಾ ಇಲ್ಲ. ಇದನ್ನೇ ಒಂದು ದೊಡ್ಡ ಸಾಧನೆ ಅನ್ಕೊಂಡ್ಬಿಟ್ಟಿದ್ದಾರೆ ಈ ತುಕಲಿ ಮಾಧ್ಯಮದವರು ಮತ್ತು ಕೆಲಸಕ್ಕೆ ಬರದಿರೋ ರಾಜಕಾರಣಿಗಳು. ಯಾಕಂದ್ರೆ ಇದಕ್ಕೊಂದು ಅಂತ್ಯ ಕಾಣಿಸ್ತಾ ಇಲ್ಲ. ಇದನ್ನ ಏನು ಹುಡುಗಾಟ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ಏನು ದಿನ ಬೆಳಕು ಕೇಳಿದ್ರೆ, ದಿನ ಬೆಳಕು ಕರೆದ್ರೆ ಬರೀ ಇದನ್ನ ಹಿಡ್ಕೊಂಡು ಕೂತ್ಕೋಬೇಕಾ ಜನಗಳು? ಇವರೇನು ಮಾಧ್ಯಮದವರಿಗೆ ನಾಚಿಕೆ ಮಾನ ಮರದಿಲ್ವಾ? ಮತ್ತು ರಾಜಕಾರಣಿಗಳಿಗೂ ನಾಚಿಕೆ ಮಾನ ಮರದಿಲ್ವಾ? ಇದಕ್ಕೇನಾದರೂ ಒಂದು ಅಂತ್ಯ ಕಾಣಿಸೋಕ್ಕಾಗಲ್ವಾ? ಇವತ್ತು ಲಾಯರು ಜಗದೀಶ್ ಏನು ಅವರು ದೇವೇಗೌಡರು ಇದ್ದಾರಲ್ಲ, ಅವ್ರ ಹೆಸರೇನು ದೇವರಾಜಗೌಡರು, ಅವ್ರು ಏನೇನು ಮಾತಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಹಬ್ಬಬ್ಬಬ್ಬ ಎಂತೆಂಥವ್ರ ಹೆಸರು ಹೇಳ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಅದೆಲ್ಲ ಸುಳ್ಳು ಹಂಗಾದ್ರೆ? ಆ ಏನು ಈ ಥರ ನೂರು ನೂರು ಕೋಟಿ ಆಫರ್, ಯಾರಪ್ಪನ ದುಡ್ಡದು, ಯಾರ ದುಡ್ಡದು, ಯಾರಪ್ಪನ ದುಡ್ಡಲ್ಲಿ ಇವರು ವ್ಯವಹಾರ ಮಾಡ್ತಾ ಇದ್ದಾರೆ? ಎಲ್ಲ ನಾವು ಕಟ್ಟಿರ್ತಕ್ಕಂಥ ತೆರಿಗೆಹಣದಲ್ಲಿ ಇವರೆಲ್ಲ ಈ ಥರ ಮೋಜು ಮಸ್ತಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ಜನಗಳು ನಾವೆಲ್ಲ ಒಂಥರ ಕೆಪ್ಪರುಗಳು ಥರ ನೋಡ್ಕೊಂಡು ಕೂತ್ಕೊಂಡಿದ್ದೀವಿ ಅಷ್ಟೇ. ಯಾರು ಇವತ್ತು ಕೇಳೋಕೆ ಹೋದ್ರೆ ಕೇಳೋಕ್ಕೂ ಆಗೋದಿಲ್ಲ. ಆ ಥರ ಇವತ್ತು ಜನಗಳು ಕೇಳೋದ್ರ ಮೇಲೆ ಇವತ್ತು ಎಫ್ ಐ ಆರ್ ಆಗ್ತಾ ಇದ್ದಾರೆ. ಈ ಥರ ಆದರೆ ಇನ್ನು ಜನರು ಬಡವರು ಬದುಕೋದು ಹೆಂಗೆ, ಬಡವ್ರ ಜೀವನ ಮಾಡೋದು ಹೆಂಗೆ? ಇವ್ರು ಮಾತ್ರ ರಾಜಕಾರಣಿಗಳಿಗೆ ಮಾತ್ರ ಇವತ್ತು ಅಧಿಕಾರಕ್ಕೋಸ್ಕರ, ಇವರು ತೆವಲಿಗೋಸ್ಕರ, ಇವರು ನಾಯಕತ್ವಕ್ಕೋಸ್ಕರ ಈ ಥರ ಪೆನ್ಡ್ರೈವ್ ತಗೊಂಬಂದು ಇಟ್ಕೊಂಡಿದ್ದಾರೆ. ಇದರಿಂದ ಇನ್ನೇನೇನು ಇಲ್ಲ. ನೋಡಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಏನು ಮಾಡೋಕೆ ಆಗೋದಿಲ್ಲ. ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ. ಇವತ್ತು ಇವ್ರು ತೋರಿಸ್ತಾ ಇದ್ದಾರೆ ಟಿ ವಿಲಿ, ಇವ್ರು ಟಿ ವಿ ಅವರೇ ಸುಪ್ರೀಂ ಕೋರ್ಟು, ಇವರೇ ಪ್ರಧಾನಮಂತ್ರಿಗಳು, ಇವರೇ ಉಪಮುಖ್ಯಮಂತ್ರಿಗಳು, ಮತ್ತು ಇವರೇ ಇವತ್ತು ಹೈಕೋರ್ಟು, ಎಲ್ಲ ಚಾನಲ್ ಅವರು, ಒಂದೊಂದು ಚಾನಲ್ ಅವರು ಹೈಕೋರ್ಟು, ಒಂದು ಚಾನಲ್ ಸುಪ್ರೀಂ ಕೋರ್ಟು, ಒಂದು ಕಾಲ ಒಂದು ಚಾನಲ್ ಅವರು ಇವರು ರಾಷ್ಟ್ರಪತಿಗಳು, ಎಲ್ಲ ಇವ್ರಿವ್ರೇ ಡಿಸಿಷನ್, ಎಲ್ಲ ಇವ್ರಿವ್ರೇ ಡಿಸಿಷನ್ ತಗೊಳ್ಮೇಲೆ ಮತ್ತಿನ್ನು ಕೋರ್ಟ್ ಯಾಕೆ, ಪೊಲೀಸ್ ಸ್ಟೇಷನ್ ಯಾಕೆ, ಎಸ್ ಐ ಟಿ ಯಾಕೆ, ಸಿ ಬಿ ಐ ಯಾಕೆ, ಮುಖ್ಯಮಂತ್ರಿಗಳು ಯಾಕೆ, ಪ್ರಧಾನಮಂತ್ರಿಗಳು ಯಾಕೆ, ಎಲ್ಲ ಇವರೇ ಡಿಸೈಡ್ ಮಾಡ್ಕೊಂತಾರೆ, ಎಲ್ಲ ಇವರೇ ಮಾಡ್ಕೊಂತಾರಪ್ಪ. ಇಲ್ಲಿ ಯಾರು ಏನು ಜನಗಳು ಒಟ್ಟು ನೋಡಿ, ಇದೆಲ್ಲ ಒಂಥರ ಗಿಮಿಕ್, ಇವೆಲ್ಲ ಬರೀ ಟಿ ಆರ್ ಪಿಗೋಸ್ಕರ ಇವೆಲ್ಲ ಬರೀ ಗಿಮಿಕ್ಗಳು. ಇವತ್ತು ನೋಡಿ ನಮ್ಮ ದೇಶದಲ್ಲಿ ಏನೇನು ಮೋಸ ನಡೀತಾ ಇದೆ ಅಂದರೆ ಯಾರೂ ಕೇಳಕ್ಕೆ ತಯಾರಿಲ್ಲ. ಇವತ್ತು ಈ ಪೆನ್ ಡ್ರೈವ್ನ ಯಾವ ರೀತಿ ಟಿ ವಿ ಅವರು ಟಿ ಆರ್ ಪಿ ಮಾಡ್ಕೊಂತ ಇದಾರೆ ಅಂದರೆ ಜನಗಳು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ಕೊಂಡು ಕೂತ್ಕೊಂಡಿದ್ದಾರೆ. ಅದನ್ನು ಏನೋ ಆಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ. ನೋಡಿ, ದೇವರಾಜ್ ಗೌಡರು ಎಷ್ಟು ಜನ ಹೆಸರು ಹೇಳ್ತಾ ಇದ್ದಾರೋ ಅವ್ರನ್ನು ಕೂಡ ಯಾರು ಏನು ಮಾಡೋಕ್ಕಾಗುವುದಿಲ್ಲ. ಯಾಕಂದರೆ ಎಲ್ಲ ಸುಪ್ರೀಂ ಕೋರ್ಟು ಅವರೇ, ಹೈಕೋರ್ಟು ಅವರೇ, ಸಿ ಬಿ ಐಯು ಅವರೇ, ಎಸ್ I to ಅವರೇನೆ. ಇಲ್ಲಿ ಮಾಧ್ಯಮದಲ್ಲಿ ಹೇಳ್ತಾ ಇರೋದು ಅವರು ಟಿ ಆರ್ ಪಿಗೋಸ್ಕರ ಈ ಸುದ್ದಿಗಳನ್ನು ತೋರಿಸಿ ಜನಗಳನ್ನು ಬಕ್ರಗಳನ್ನಾಗಿ ಮಾಡ್ತಾ ಇದ್ದಾರೆ. ಬರೀ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಇಲ್ಲಿ ಬಾಂಬ್, ಅವ್ರು ಬಾಂಬ್ ಸಿಡಿಸಿದ್ರು, ಇವ್ರು ಬಾಂಬ್ ಸಿಡಿಸಿದ್ರು, ಇವರು ನಾಲ್ಕನೇ ಅಂಗ ಅಂತ ಹೇಳ್ತಾರೆ. ಕಾನೂನು ಪ್ರಕಾರ ಈ ಸುದ್ದಿಗಳನ್ನು ಈ ಥರ ಹೇಳಂಗಿಲ್ಲ, ಅವರು ತೋರಿಸೋ ರೀತಿ ಸರಿ ಇಲ್ಲ. ಬರೇ ಕುಮಾರಸ್ವಾಮಿ ಈಗೊಂದು ಬಾಂಬ್ ಹಾಕಿದ್ರು, ಮತ್ತು ಶಿವಕುಮಾರ್ ಇವಾಗೊಂದು ಬಾಂಬ್ ಹಾಕಿದ್ರು, ಮತ್ತು ಇವಾಗೊಂದು ಯಾರು ದೇವರಾಜ್ ಗೌಡರೊಂದು ಬಾಂಬ್ ಸಿಡಿಸಿದ್ರು. ಈ ಥರ ಅದು ಕಾನೂನು ಪ್ರಕಾರ ತಪ್ಪು ಮಾಹಿತಿಗಳು. ಬಾಂಬ್ ಅಂದರೆ ಬಾಂಬ್ ಸಿಡಿಸಿ ಬ್ಲಾಸ್ಟ್ ಹಾಕ್ಬೇಕದು. ಇವ್ರು ಹೇಳ್ತಾ ಇರೋದು ಒಂದು ಸಣ್ಣ ಮಾತು ಹೇಳಿದ್ರು ಕೂಡ ಮತ್ತೊಮ್ಮೆ ಸಿಡಿಸಿದ ಬಾಂಬ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಈ ಥರ ಬರೇ ಸುಳ್ಳು ಸುಳ್ಳು ಹೇಳ್ಕೊಂಡು ಜನಗಳನ್ನು ಬಕ್ರಗಳನ್ನಾಗಿ ಮಾಡ್ತಾ ಇದ್ದಾರೆ ಈ ಟಿ ವಿಯವರು. ಎಲ್ಲ ಟಿ ವಿಯವ್ರೂ ನೋಡಿ, ಪ್ರತಿಯೊಂದು ಟಿ ವಿಯವ್ರೂ ಜನಕ್ಕೆ ಉಪಯೋಗ ಆಗಿರ್ತಕ್ಕಂಥ ಸುದ್ದಿಗಳನ್ನು ಯಾರು ತೋರಿಸಲ್ಲ. ರಾಜಕಾರಣಿಗಳು ಅಷ್ಟೇ ಜನಕ್ಕೆ ಉಪಯೋಗ ಬರುತ್ತಂಥ ರಾಜಕೀಯ ಮಾಡ್ತಾ ಇಲ್ಲ. ಇಲ್ಲಿ ಬರೀ ಅವ್ರಿಗೆ ಬೇಕಾಗಿರೋ ರಾಜಕಾರಣ ಮಾಡ್ತಾರೆ. ಅವ್ರ ಅಧಿಕಾರ ಬೇಕು, ಅವ್ರಿಗೆ ನಾಯಕತ್ವ ಬೇಕು, ಅದಕ್ಕೋಸ್ಕರ ಅಧಿಕಾರ ಮಾಡ್ತಾ ಇದ್ದಾರೆ ಹೊರತು ಜನಗಳಿಗೆ, ರಾಜ್ಯಕ್ಕೋಸ್ಕರ, ತಾಲೂಕಿಗೋಸ್ಕರ, ಜಿಲ್ಲೆಗೋಸ್ಕರ ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, I P L cricket ನಡೀತಾ ಇದೆ. ಅದು ಕೂಡ ಕೂಲಿ ಕಾರ್ಮಿಕರಿಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ನಮ್ಮ ದೇಶಕ್ಕಾಗಿರ್ಬೋದು. ಅದರಿಂದ ಯಾರಿಗೂ ಅನುಕೂಲ ಇಲ್ಲ. ಅದು ಒಂದು ಬೆಟ್ಟಿಂಗ್ ದಂಧೆ, ಒಂದು ಫಿಕ್ಸಿಂಗ್ ದಂಧೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು ಟಿ ವಿಗೆ ಬಂದರೆ ಟಿ ವಿ ರಿಯಾಲಿಟಿ ಶೋಗಳು ಅವು ಅಷ್ಟೇ, ಅಲ್ಲೇ ಮಾಡಿದ್ವಿ ಮಾಡಿದ್ದು ಕಿಸುಬಾಯಿ ದಾಸ ಅಂತಂದು ಅವರು ಅದನ್ನು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅದರಲ್ಲೂ ಏನು ಹೊಸ ಗಾಳಿ ಗಂಧ ಏನು ಇಲ್ಲ, ಬರೀ ಡಬಲ್ ಮೀನಿಂಗು. ಜನಗಳನ್ನು ಬಕ್ರಗಳನ್ನಾಗ ಮಾಡಿ ಒಂದು ಸಿಂಪತಿ ಗಿಟ್ಟಿಸ್ಕೊಂಡು ಟಿ ಆರ್ ಪಿಗೋಸ್ಕರ ಈ ಶೋಗಳು ಮಾಡ್ತಾ ಇದ್ದಾರೆ. T R P T R ಪಿಗೋಸ್ಕರ ಈ ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ಇದರಿಂದ ಜನಗಳಿಗೆ ಒಳ್ಳೇದಲ್ಲ, ಒಳ್ಳೇದಲ್ಲ. ಇದರಿಂದ ಯಾರಿಗೂ ಏನೂ ಲಾಭ ಇಲ್ಲ. ಟಿ ವಿ ಚಾನಲ್ವ್ರಿಗೆ ಮಾತ್ರ ಲಾಭ ಇದೆ, ಅಲ್ಲಿ ಕೆಲವು ಡಬಲ್ ಮೀನಿಂಗ್ ಮಾತಾಡೋರ್ಗೆ ಮಾತ್ರ ಲಾಭ ಇದೆ. ಜನಗಳಿಗೆ ಇದರಿಂದ ಏನಿಲ್ಲ. ನಾವು ಇವತ್ತು ಟಿ ವಿಗಳಿಗೆ ಕರೆನ್ಸಿ ಹಾಕ್ಸ್ಕೊಂಡು ಈ ಥರ ಬರೀ ಕೆಟ್ಟ ಸುದ್ದಿಗಳನ್ನು ಕೇಳಬೇಕಾಗಿದೆ. ಬರೀ ಕೆಟ್ಟ ಸುದ್ದಿಗಳನ್ನೇ, ಒಳ್ಳೆ ಸುದ್ದಿಗಳು ಯಾವುದಿಲ್ಲ. ನೀವು ಯಾವ ಚಾನಲಾರ ಹಾಕ್ರಿ, ಬೇರೆ ಚಾನಲ್ ಹಾಕ್ರಿ, ಕಿತ್ತೋಗಿರೋ ಧಾರಾವಾಹಿ ಬರ್ತವೆ, ಇಲ್ಲ ಕಿತ್ತೋಗಿರೋ ರಿಯಾಲಿಟಿ ಶೋ ಬರ್ತವೆ. ಎಲ್ಲ ಒಂದು ಗಿಮಿಕಿಗಳು ಇವೆಲ್ಲ ಬರೀ ಬೆಕ್ರ ಮಾಡೋದು, ಜನಗಳನ್ನು ಬೆಕ್ರ ಮಾಡ್ತಕ್ಕಂಥ ಶೋಗಳು. ಬಿಗ್ ಬಾಸ್ ಆಗಿರ್ಬೋದು, ರಿಯಾಲಿಟಿ ಶೋಗಳಾಗಿರ್ಬೋದು, ಮತ್ತು ಇನ್ನೇನೇನೋ ಬರ್ತಾವಲ್ಲ ಎಲ್ಲ, ಅವೆಲ್ಲವುಗಳು ಟಿ ಆರ್ ಪಿಗೋಸ್ಕರ, ಜನಗಳಿಗೋಸ್ಕರ ಯಾವ ಶೋ ಇಲ್ಲ, ಯಾವ ಕಾರ್ಯಕ್ರಮಗಳು ಇಲ್ಲ. ಎಲ್ಲ ಅವ್ರವ್ರಿಗೋಸ್ಕರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ಅವ್ರವ್ರಿಗೋಸ್ಕರ, ದುಡ್ಡಿಗೋಸ್ಕರ. ಸತ್ಯವಾದ ಮಾತನ್ನು ಈ ಪರಿಸರದ ಕೆಳಗಡೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಸತ್ಯ ಆದರೆ ಒಪ್ಕೊಳ್ಳಿ ಸ್ನೇಹಿತರೆ, ನಾಲ್ಕು ಜನಕ್ಕೆ ಶೇರ್ ಮಾಡಿ ನಾನು ಮಾತಾಡಿರೋದಂತಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಮತ್ತು ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ. ಇನ್ನೂ ಬೇಕಾದಷ್ಟು ಒಳ್ಳೆ ಸುದ್ದಿಗಳನ್ನವೇ ಅವು ನಿಮ್ಗೆ ಹೇಳ್ತಾ ಹೋಗ್ತಾ ಇರ್ತೀವಿ, ಕೇಳ್ತಾ ಇರಿ, ಅರ್ಥ ಮಾಡ್ಕೊಂಡು ನೋಡ್ಬಿಟ್ಟು ಸುಮ್ಮನೆ ಇರೋದಲ್ಲ, ಬದಲಾವಣೆ ಆಗಬೇಕು, ನಿಮ್ಮ ಮನಸ್ಸಿಗೆ ತಿಳಿಸ್ಬೇಕು. ನೋಡ್ಬಿಟ್ಟು ಯಾರು ದೇವರಣೆ ಸುಮ್ಮನೆ ಕುತ್ಕೋಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಎಲ್ಲ ನಮ್ಮನ್ನು ಬಕ್ರ ಮಾಡ್ತಾ ಇದ್ದಾರೆ. ಯಾರು ಕೂಡ ಇವತ್ತು ಪ್ರಶ್ನೆ ಮಾಡೋಂಗಿಲ್ಲ, ಯಾರು ಧ್ವನಿ ಎತ್ತಂಗಿಲ್ಲ. ಎಲ್ಲರೂ ಇವತ್ತು ಎಂತೆಂಥ ಹೋರಾಟಗಾರರು ಕೂಡ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ. ಈ ಪೆನ್ಡ್ರೈವ್ ಒಂದು ಅನ್ ಅಂತ್ಯ ಕಾಣಿಸ್ತಾ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಬದಲಾವಣೆ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.